Hello everyone, welcome back to the channel Shine Creation. ಇವತ್ತು ನಾನು ನಿಮಗೆ ಒಂದೇ ಸ್ಟೆಪ್ಪಲ್ಲಿ ಆರ್ಚ್ ರೀತಿ ಬರೋವಂಥ ಕ್ರೋಶ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿಯಾಗಿದೆ, ಬಿಗಿನರ್ಸ್ ಕೂಡ ಹಾಕ್ಕೊಬೋದು. ಮೊದಲಿಗೆ ನಾನು ಬಟ್ಟೆಗೆ ಲಾಕ್ನ ಮಾಡಿಕೊಂಡು ಮೂರು ಚೈನ ತೊಗೊಂಡಿದ್ದೀನಿ. ಮೂರು ಚೈನ ತೊಗೊಂಡು ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿ ನಾನು ಇಲ್ಲಿ ಡಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ. ಸ್ಲ್ಯಾಂಟಿಂಗ್ ಆಗಿ ಮಾಡ್ಕೊಬೇಕು ಫ್ರೆಂಡ್ಸ್. ಅದಾದಮೇಲೆ ನಾನು ಎರಡು ಚೈನ ತೊಗೊತೀನಿ. ಟೂ ಎರಡು ಚೈನ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಇಲ್ಲಿ ಡಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ. ಒಂದು, ಎರಡು, ಆರು ಡಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಮೂರು, ನಾಲ್ಕು, ಐದು, ಆರು, ಆರು ಡಬಲ್ ಕ್ರೋಶೆನ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ವಲ್ಪ ಸ್ಲ್ಯಾಂಟಿಂಗಾಗಿ ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಲಾಕ್ ಆದಮೇಲೆ ಫ್ರೆಂಡ್ಸ್ ಮತ್ತೆ ನಾನು ಮೂರು ಚೈನ ತೊಗೊತೀನಿ. ಒನ್, ಟೂ, ತ್ರೀ, ಮೂರು ಚೈನ ತಗೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊತೀನಿ. ಫ್ರೆಂಡ್ಸ್, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕಿ ಸ್ವಲ್ಪ ಒಳಗಡೆ ಹಾಕ್ಕೊಂಡ್ರು ಏನೂ ಆಗಲ್ಲ. ನೀವು ಏನಾದರೂ ನಾವು ಎಲ್ಲಿಗೆ ಬರುತ್ತೆ ಅಲ್ಲಿಂದ ಮುಂದೆ ಎಳೆದು ಬಟ್ಟೆನ ಹಾಕಿದ್ರೆ, ನೀವು ದಾರನ ಎಳೆದು ಬಟ್ಟೆಗೆ ಹಾಕಿದ್ರೆ ಬಟ್ಟೆ ಸುಕ್ಕಾಗುತ್ತೆ ಮತ್ತು ಆ ಡಿಸೈನು ನೀಟಾಗಿ ಬರಲ್ಲ. ಅದಾದಮೇಲೆ ಇಲ್ಲೂ ನಾನು ಮೂರು ಚೈನ್ ಹಾಕ್ಕೊತೀನಿ. ಮೂರು ಚೈನ್ ಆದಮೇಲೆ ಫ್ರೆಂಡ್ಸ್ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ನೀವು ಲಾಕ್ ಏನು ಮಾಡಿರ್ತೀರ ನೋಡಿ, ಆರ್ಚ್ ಪಕ್ಕ ಲಾಕ್ ಮಾಡಿರ್ತೀರಲ್ಲ, ಅದ್ರ ಒಳಗಡೆ ಒಂದು ಡಬಲ್ ಕ್ರೋಶೆಟ್ನ ಮಾಡ್ಕೊಳ್ಳಿ ನೀವು. ಅದಾದಮೇಲೆ ಮತ್ತೆ ಈಗ ನಾನು ಎರಡು ಚೈನ್ನ ತಗೊಂಡು ಸೂಜಿ ಮೇಲೆ ಒಂದು ಸಲ ದಾರ ಸುತ್ಕೊತೀನಿ. ದಾರ ಸುತ್ತಕೊಂಡು ನೋಡಿ ಫ್ರೆಂಡ್ಸ್, ಈ ಹೋಲ್ ಏನು ಕಾಣ್ತಿದೆ ಅಲ್ಲಿ ಐದನೇ ಹೋಲ್ ಇರುತ್ತೆ ನೋಡಿ ನಿಮಗೆ. One two three four five, ಐದನೇ ಹೋಲಿಗೆ ಇದನ್ನು ಡಬಲ್ ಕ್ರೋಶೆನ ಮಾಡಬೇಕು ನೀವು. ಫಸ್ಟು ಮೂರು ಸಲ ಚೈನ್ ತಗೊಂಡೆ, ಆಮೇಲೆ ಎರಡು ಸಲ ಚೈನ್ ತಗೊಂಡೆ. ಈಗಲೂ ನಾನು ಇಲ್ಲೂ ಮೂರು ಸಲ ಚೈನ್ನ ತಗೊಂಡು ಈ ಎರಡನೇ ಚೈನ್ ಲಾಕ್ ಡಬಲ್ ಕ್ರೋಶೆ ಏನು ಮಾಡಿರ್ತೀರಾ ಅದ್ರ ಒಳಗಡೆನೆ ನೀವು ಐದನೇ ಚೈ ಹೋಲ್ ಒಳಗಡೆನೆ ಇನ್ನೊಂದು ಡಬಲ್ ಕ್ರೋಶೆಟ್ನ ಮಾಡಬೇಕು. ಆವಾಗ ಈ ರೀತಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. ಅದಾದಮೇಲೆ ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಬಟ್ಟೆ ಟರ್ನ್ ಮಾಡಿಕೊಂಡು ಇಲ್ಲಿ ಎರಡು ಚೈನ್ನ ಹಾಕ್ಕೊಂಡು ಇಲ್ಲೂ ಫಿಲ್ ಮಾಡ್ಕೊಳ್ಳಿ, ಡಬಲ್ ಕ್ರೋಶೆ ಫಿಲ್ ಮಾಡ್ಕೊಳ್ಳಿ. ಇಲ್ಲೂ ಆರು ಡಬಲ್ ಕ್ರೋಶೆ ಬರೋ ಥರ ಫಿಲ್ ಮಾಡ್ಕೊಳ್ಳಿ.
ಎರಡು ಚೈನು, ಒಂದು ಡಬಲ್ ಕ್ರೋಶೆ, ಎರಡು. ನೀವು ಇಲ್ಲಿ ತ್ರಿಬಲ್ ಕ್ರೋಶೆಟ್ ಬೇಕಾದರೂ ಮಾಡ್ಕೊಬೋದು ಫ್ರೆಂಡ್ಸ್.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ. ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಟೆ ನೀನು ಚಿನ್ನಮ್ಮ.
ಆಮೇಲೆ ನೀವು ಇನ್ನೇನಂತಂದರೆ, ಈಗ ಆರ್ಚ್ ಮಾಡ್ತಾಯಿದ್ವಿ ಅಲ್ವ ನಾವು, ಈ ಆರ್ಚಲ್ಲಿ ಮುಂದೆ ಫ್ರಂಟ್ ಏನಿದೆ ಅಲ್ಲಿ ಒಂದು ಬೀಡ್ ಬರೋ ಥರನೂ ನೀವು ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ವಿತೌಟ್ ಬೀಡ್ ಹಾಕ್ತಾಯಿರೋದು. ಆಮೇಲೆ ಇದು ಕುಚ್ಚು ವಿತ್ ಕುಚ್ಚು ನಾನು ಹಾಕ್ತಾಯಿರೋದು. ಇದೇ ಬೇಕು ಅಂದರೆ ವಿತೌಟ್ ಕುಚ್ಚನ್ನು ನೀವು ಹಾಕ್ಕೊಬೋದು. ಆರು ಡಬಲ್ ಕ್ರೋಶೆ ಆದಮೇಲೆ ನಾವು ಎರಡು ಚೈನ್ ಏನು ಹಾಕ್ಕೊಂಡಿದ್ವಿ ಅದ್ರ ಗ್ಯಾಪ್ ಇದೆ ನೋಡಿ ಮಧ್ಯ, ಆ ಗ್ಯಾಪಲ್ಲಿ ನಾವು ಲಾಕ್ನ ಮಾಡ್ಕೊಬೇಕು. ಲಾಕ್ ಆದಮೇಲೆ ಮತ್ತೆ ಎರಡು ಚೈನ್ನ ಹಾಕ್ಕೊಂಡು ಮೂರನೇ ಗ್ಯಾಪ್ ಏನಿದೆ ಅಲ್ಲಿ ಮತ್ತೆ ಫಿಲ್ ಮಾಡಬೇಕು. ಮಧ್ಯದ ಗ್ಯಾಪ್, ಮಧ್ಯದ ತ್ರೀ ಎರಡು ಚೈನ್ ಗ್ಯಾಪ್ ಮಾತ್ರ ಹಾಗೆ ಬಿಡಬೇಕು, ಅಲ್ಲಿ ಲಾಕ್ ಮಾಡ್ಕೊಬೇಕಷ್ಟೆ. ಇದು ಒಂದು ಅರ್ಧ ಇದ್ರೂ ಆರ್ಚ್ ಥರ ಬರುತ್ತೆ ನಿಮಗೆ. ಇದೇ ರೀತಿ ಇಲ್ಲೂ ಆರು ಡಬಲ್ ಕ್ರೋಶೆನ ನಾನು ಫಿಲ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಹಾಗೆ ಯಾರು ಹೊಸೊಬ್ರು ನೋಡ್ತಾಯಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಈ ರೀತಿ ಆರ್ಚ್ ಬರುತ್ತೆ. ಇದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀವು ಲಾಕ್ನ ಮಾಡ್ಕೊಬೇಕು. ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಫ್ರೆಂಡ್ಸ್ ಇಲ್ಲಿ ನಾನು ಮತ್ತೆ ಚೈನ್ನ ತೊಗೊತೀನಿ. ಲಾಕ್ ಆದಮೇಲೆ ಒನ್ ಟೂ ತ್ರೀ, ನೀವು ನಾಲ್ಕು ಚೈನ್ನ ತಗೊಳ್ಳಿ. ನಾನಿಲ್ಲಿ ಫಸ್ಟು ಮೂರೇ ಮೂರು ಚೈನ್ ತೊಗೊಂಡು, ಸಾರಿ ನಾಲ್ಕು ಚೈನ್ನ ತೊಗೊಳ್ಳಿ. ಮೂರು ಚೈನ್ ಹಾಕ್ಕೊಂಡು ನೋಡಿದೆ, ಅದು ನೀಟಾಗಿ ಬರಲಿಲ್ಲ, ಕುಚ್ಚು ಕಟ್ಟೋದಕ್ಕೆ ಸ್ಪೇಸ್ ಸಾಕಾಗಲ್ಲ ಅನ್ನಿಸ್ತು. ಅದಕ್ಕೆ ನಾಲ್ಕು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆರ್ಚು ನಿಮಗೆ ಕಾಣುತ್ತೆ ಫ್ರೆಂಡ್ಸ್. ಇದಾದಮೇಲೆ ಮತ್ತೆ ಒನ್ ಟೂ ತ್ರೀ ಮೂರು ಚೈನ್ ಹಾಕ್ಕೊಂಡು ಸ್ವಲ್ಪ ಸ್ಲ್ಯಾಂಟಿಂಗಾಗಿ ಲಾಕ್ನ ಮಾಡ್ಕೊಳ್ಳಿ.
ಸಾರಿ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಎಗೇನ್ ನೀವು ಫಸ್ಟ್ ಆರ್ಚ್ ಏನು ಮಾಡಿದ್ರಿ ಅದೇ ರೀತಿ ಇದನ್ನು ಮಾಡ್ಕೊಬೇಕು. ಎರಡು ಎರಡು ಚೈನ್ ಹಾಕ್ಕೊಂಡು ಇಲ್ಲಿ ನಾನು ಆರ್ಚ್ನ ಮಾಡ್ಕೊತಿದ್ದೀನಿ. ಟೂ, ಇದೇ ರೀತಿ ನೀವು ಸ್ಯಾರಿ ಪೂರ್ತಿ ಮಾಡ್ಕೊಬೇಕು ಫ್ರೆಂಡ್ಸ್. ಮಧ್ಯ ಆರ್ಚ್ ಸಾರಿ ಕುಚ್ಚು ಬರೋ ಥರ. ನಿಮಗೆ ಕುಚ್ಚು ಬೇಡ ಅಂದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನಾನಿಲ್ಲಿ ವಿತ್ ಕುಚ್ಚು ತೋರಿಸಿದ್ದೀನಿ. ಇಲ್ಲೂ ನಾನು ಆರು ಡಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಆರಷ್ಟೇ ಸಾಕು ಫ್ರೆಂಡ್ಸ್. ನೀವು ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನಿಮಗೆ ಆರ್ಚು. ಏಳು ಎಂಟು ಹಂಗೆ ಹಾಕೊಂಡ್ಬಿಟ್ರೆ ಒಂಥರ ಉದ್ದ ಉದ್ದ ಥರ ಕಾಣಿಸ್ಬಿಡುತ್ತೆ, ಅದರಿಂದ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನಿಮಗೆ ಆರ್ಚು. ಮತ್ತು ಮೂರು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ತಾಯಿದ್ದೀನಿ. ಮತ್ತು ಒನ್ ಟೂ ತ್ರೀ ಚೈನ್ ಹಿಂದೆ ಟರ್ನ್ ಮಾಡಿಕೊಂಡು ಲಾಕ್ ಏನು ಮಾಡಿದ್ದೆ ಆರ್ಚ್ ಲಾಕು ಅಲ್ಲಿ ಒಂದು ಡಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿಯಾಗಿದೆ ಫ್ರೆಂಡ್ಸ್. ಬಿಗಿನರ್ಸ್ ಆಗಿದ್ದರೂ ನೀವು ಹಾಕೊಬೋದು ಈ ಡಿಸೈನ್ನ. ಆ್ಯಂಡ್ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಪ್ರೈಸ್ ಕೂಡ ನೀವು ಫಿಕ್ಸ್ ಮಾಡ್ಕೊಂಡು ತೊಗೊಬೋದು ಇದರಲ್ಲಿ, ಸಾರಿ ಹಾಕಿ ನೀವು ಪ್ರೈಸ್ನ ಇದು ಮಾಡ್ಬೋದು. ಡಬಲ್ ಕ್ರೋಶೆಟ್ ಮತ್ತು ಮೂರು ಚೈನು, ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಫಸ್ಟ್ ಲಾ ಲಾಕ್ ಸಾರಿ ಡಬಲ್ ಕ್ರೋಶೆ ಏನು ಮಾಡ್ಕೊಂಡಿದ್ದೆ ಅದ್ರ ಒಳಗಡೆನೆ ಇನ್ನೊಂದು ಡಬಲ್ ಕ್ರೋಶೆ, ಅದಾದಮೇಲೆ ಎರಡು ಚೈನ್ನ ತಗೊಂಡು ಇಲ್ಲೂನ ಆರ್ಚ್ನ ಫಿಲ್ ಮಾಡ್ಕೊಳ್ಳೋದು, ಅಂದರೆ ಡಬಲ್ ಕ್ರೋಶೆಟ್ನ ಮಾಡ್ಕೊಳ್ಳೋದು. ಒನ್, ಇಲ್ಲೂ ಆರು ಡಬಲ್ ಕ್ರೋಶೆಟ್. ಸ್ಯಾರಿ ಪೂರ್ತಿ ನೀವು ಇದೇ ರೀತಿ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಕಾಂಬಿನೇಷನ್ ಇದ್ದರೆ ಅಂತೂ ಇನ್ನು ಡಾರ್ಕ್ ಕಲರಲ್ಲಿ ಹಾಕಿದ್ರೆ ನೀವು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಬೀಡ್ ಬೇಕು ಅಂದ್ರೂ ಆ್ಯಡ್ ಮಾಡ್ಕೊಬೋದು ನೀವು. ನಾನು ಇಲ್ಲಿ ವಿತೌಟ್ ಬೀಡ್ ತೋರಿಸಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ಯಾವ ರೀತಿ ಇರುತ್ತೆ ಅಂತ ನಾನು ಇದೇ ರೀತಿ ಹಾಕಿ ತೋರಿಸ್ತೀನಿ ನಿಮಗೆ. ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಇನ್ನು ವೀಡಿಯೋಸ್ ಇದೆ, ಹೋಗಿ ನೋಡಿ ಆರ್ಚ್ದು. ಮತ್ತು ಬಿಗಿನರ್ಸ್ ಯಾರಿದ್ದೀರಾ ಅವ್ರಿಗೆಲ್ಲ ಈಸಿಯಾಗಿರುವಂಥ ಕುಚ್ಚುಗಳನ್ನ ನಾನು ತೋರಿಸಿದ್ದೀನಿ ನಿಮಗೆ. ಪ್ಲೀಸ್ ಹೋಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಒಂದು ಸಲ ಯಾವ ರೀತಿ ಹಾಕೋದು ಅಂತ ಗೊತ್ತಾಗ್ಬಿಟ್ರೆ ಫ್ರೆಂಡ್ಸ್, ಇದು ನಿಮಗೆ ನೀವೇ ಹಾಕ್ಕೊತೀರಾ, ಅಷ್ಟು ಈಸಿಯಾಗಿದೆ ಈ ಡಿಸೈನು. ನೀವು ನೋಡಿಬಿಟ್ಟು ಅಯ್ಯೋ ಕಷ್ಟ ಅಂತ ಅಂದ್ಕೊಬೋದು, ಹಾಗೇನಿಲ್ಲ, ತುಂಬ ಅಂದರೆ ತುಂಬ ಈಸಿಯಾಗಿದೆ ಈ ಡಿಸೈನು. ಇದನ್ನು ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಫೈನಲ್ ಲುಕ್ಕು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಪೂರ್ತಿಯಾಗಿ ಕುಚ್ಚು ಕಟ್ಟಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಯಾವ ರೀತಿ ಬಂದಿದೆ. ನಾನಿಲ್ಲಿ ಪ್ಯಾರೆಟ್ ಗ್ರೀನ್ ಕಲರಲ್ಲಿ ಇದಕ್ಕೆ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಕುಚ್ಚು ಕಟ್ಟೋದಕ್ಕೆ ನಾನು ನೂರೆಳೆ ದಾರನ ತೊಗೊಂಡಿದ್ದೀನಿ. ನಿಮಗೆ ಏಯ್ಟಿ, ಒನ್ ಟ್ವೆಂಟಿ ನಿಮಗೆ ಯಾವ ರೀತಿ ಬೇಕೋ ಅದು ಅಷ್ಟು ತೊಗೊಬೋದು. ನಾನು ಆಚೆಗೆ ಸಮನಾಗಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ತುಂಡ ಬೇಕು ಅಂದರೆ ತುಂಡವಾಗೂ ಕಟ್ ಮಾಡ್ಕೊಬೋದು, ಉದ್ದ ಬೇಕು ಅಂದರೆ ಉದ್ದವಾಗೂ ಬಿಟ್ಕೊಬೋದು. Thank you.